ಈ ರೀತಿ ಕರೆಕ್ಟಾಗಿ ಫಿನಿಶಿಂಗ್ ಅನ್ನುವಂಥದ್ದು ನಿಮಗೆ ಸಾರಿ ಸಿಗ್ತಾ ಇದೆ. ಹ್ಞೂ ಓಕೆನಾ? ಸೊ ಈ ರೀತಿ ನಿಮಗೆ blouse ಅನ್ನೋದು ಸ್ಟಿಚಿಂಗ್ ಮಾಡಿಕೊಂಡ್ರೆ ನಿಮಗೆ ಎಲ್ಲೂ ಪ್ರಾಬ್ಲಮ್ ಅಂತಕ್ಕಂಥದ್ದು ಬರಲ್ಲ. ಓಕೆನಾ? ಬಿಟ್ಟಿದ್ವಿ, ಹಾಫ್ ಇಂಚ್ ಬಿಟ್ಟಿದಲ್ವಾ, ಹಾಫ್ ಇಂಚಲ್ಲಿ ಒಂದು ಗೆರೆ ಕಡಿಮೆ ಸ್ಟಿಚ್ಚನ್ನು ಹಾಕಬೇಕು. ಅಂದರೆ ಕಾಲು ಇಂಚ್ ಮೇಲೆ ಹಾಫ್ ಇಂಚ್ ಒಳಗಡೆ ಸೆಂಟರ್ಗೆ ಕಾಣ್ತಾ ಇದೆ ಪಾಯಿಂಟು. ಓಕೆನಾ? ತೋರಿಸಿ ನೋಡಿ. ಹಾಂ, ಇಲ್ಲಿ ಏನು ಕಾಣ್ತಾ ಇದೆ ಈ ಪಾಯಿಂಟ್ ಹಾಫ್ ಇಂಚ್ ಅಂತಿದೆ. ಸೊ ಅದಕ್ಕೆ ನಾವು ಕಾಲು ಇಂಚ್ ಮೇಲೆ ಹಾಫ್ ಇಂಚ್ ಒಳಗಡೆ ಸೆಂಟರ್ಗೆ ಇಟ್ಟಿದ್ದೀನಿ. ಎದಕ್ಕೆ ಅಂತಂದ್ರೆ ನಾವು ಡಬಲ್ ಫೋಲ್ಡನ್ನು ಮಾಡಿ ಬಟ್ಟೆನ ರೊಟೇಷನ್ ಮಾಡ್ತೀವಲ್ಲ, ಆಗ ನಮಗೆ ಕ್ಲಿಯರಾಗಿ ಗೊತ್ತಾಗಲಿ ಬರಲಿ ಅಂತ. ಇಲ್ಲಿ ಯಾವುದೇ ಕಾರಣಕ್ಕೂ ಡಬಲ್ ಹೊಲಿಗೆನ ಹಾಕಬೇಡಿ, ರಫ್ ಮಾಡಬೇಡಿ, ಜಸ್ಟ್ ಸ್ಟಿಚ್ ಮಾಡ್ತಾ ಹೋಗಿ ಅಷ್ಟೇ. ಯಾಕೆಂದರೆ ಸಾಕಷ್ಟು ಜನ ಇಲ್ಲೇ ಮಿಸ್ಟೇಕನ್ನು ಮಾಡುವಂಥದ್ದು. ಹೊಲಿಗೆ ದೊಡ್ಡದು ಹಾಕ್ಬಿಡ್ತೀರಿ, ದೊಡ್ಡದು ಹಾಕಿದ ತಕ್ಷಣ ಕನ್ಫ್ಯೂಸ್ ಆಗಿಬಿಡುತ್ತೆ. ಇದನ್ನೇನು ಮಾಡಬೇಕು ಅಂದರೆ ಜಸ್ಟ್ ಫೋಲ್ಡ್ ಆದರೂ ಮಾಡಿ, ಇಲ್ಲ ಕಟ್ ಮಾಡಿ ತಕ್ಕೊಳ್ತೀನಿ ಅಂದರೆ ಏನೂ ತೊಂದರೆ ಇಲ್ಲ, ಫೋಲ್ಡ್ ಮಾಡಿದ್ರು ಏನೂ ತೊಂದರೆ ಇಲ್ಲ. ನೈಂಟಿ ಪರ್ಸೆಂಟ್ ಎಲ್ಲರೂ ಫೋಲ್ಡ್ ಮಾಡ್ತೀರಾ, ಸೊ ಫೋಲ್ಡೇ ಮಾಡಿ ಕರೆಕ್ಟಾಗಿ ಫಿನಿಶಿಂಗ್ ಬರುತ್ತೆ. ಓಕೆನಾ? ಯಾವುದೇ ಕಾರಣಕ್ಕೂ ಬಟ್ಟೆ ಹಿಗ್ಗಿಸ್ಲಿಕ್ಕೆ ಹೋಗಬೇಡಿ, ಅದು ಆಟೋಮೆಟಿಕ್ ಅದರ ಪ್ಲೇಸ್ಮೆಂಟಿಗೆ ಅದು ಬಂದು ಕೂಡುತ್ತೆ. ಓಕೆನಾ? ಯಾಕಂದರೆ ಬಟ್ಟೆ ಕರೆಕ್ಟಾಗಿ ತೆಗೆದುಕೊಳ್ಳೋದ್ರಿಂದ ನಮಗೆ ಅದ್ರದ್ದು ಎಕ್ಸಾಕ್ಟ್ ಲೊಕೇಶನ್ ಏನಿದೆ ಅದು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ ಅದು. ನೆಕ್ಸ್ಟ್ ಅದೇ ರೀತಿ ಆಪೋಸಿಟ್ ಡೈರೆಕ್ಷನಲ್ಲಿ ಇನ್ನೊಂದು ಫ್ರಂಟ್ ಏನಿದೆ ಅದಕ್ಕೆ ಸ್ಟಿಚಿಂಗನ್ನು ಮಾಡಿ. ಸೇಮ್ ನಾವಿಲ್ಲಿ ಇದನ್ನು ತೊಗೊಳ್ತೀವಲ್ವ, ಇದನ್ನು ಈ ರೀತಿ ಇಡಿ. ಅದು ಎಷ್ಟು ಬಂದಿದೆ, ಎಷ್ಟು ಇಟ್ಟಿದ್ದೀರಿ ಅಷ್ಟಕ್ಕೆ ಇಲ್ಲಿ ಇದನ್ನು ಕೂಡ ಇಡಿ, ಅಂದ್ರೇ ಕರೆಕ್ಟಾಗಿ ಬರುವಂಥದ್ದು ಇಲ್ಲಿ ಫ್ರಂಟಲ್ಲಿ. ಇಲ್ಲಾಂದರೆ ಮತ್ತೆ ಫ್ರಂಟ್ ಬಹಳ ಹೆಚ್ಚು ಕಡಿಮೆ ಬರುತ್ತೆ ಡಿಸ್ಟೆನ್ಸಲ್ಲಿ, ಮತ್ತೆ ಆಲ್ಟ್ರೇಷನ್ನ ಮಾಡಬೇಕಾಗತ್ತೆ. ಓಕೆನಾ? ಜಸ್ಟ್ ಇಲ್ಲಿ ಏನಿದೆ ಇದನ್ನು ಈ ರೀತಿ ಫೋಲ್ಡ್ ಮಾಡಬೇಕು ಅಂದರೆ ಜಸ್ಟ್ ಈ ರೀತಿ ಇಟ್ಕೊಂಡು ಈ ರೀತಿ ಫೋಲ್ಡ್ ಮಾಡಿದ್ರೆ ಆಯಿತು. ಓಕೆನಾ? ಸ್ವಲ್ಪ ಕಷ್ಟ ಆಗುತ್ತೆ ಸ್ಟಾರ್ಟಿಂಗ್ ಇದ್ದವ್ರಿಗೆ, ಸ್ವಲ್ಪ ಸಿಂಪಲ್ಲಾಗಿ ತೋರಿಸ್ಕೊಟ್ಟಿದ್ದೀನಿ. ಸೇಮ್ ಡಿಸ್ಟೆನ್ಸಲ್ಲಿ ಸ್ಟಿಚಿಂಗ್ ಅನ್ನೋದು ಬೀಳಬೇಕು. ಓಕೆನಾ? ಸಾಕಷ್ಟು ಜನ ಏನು ಮಾಡ್ಬಿಡ್ತೀರಿ, ಸ್ಟಿಚಿಂಗ್ ಇಲ್ಲಿ ಮಾಡ್ತೀರಿ, ಇದಾದ ತಕ್ಷಣ ಡೈರೆಕ್ಟ್ ತಿರ್ಸ್ಕೊಂಡ್ಬಿಡ್ತೀರಾ. ಇಲ್ಲೇ ಇರೋದು ಮೇನ್ ಟೆಕ್ನಿಕ್ ಅಂದರೆ ಎಲ್ಲ ಬೋಟಿಕ್ಗಳಾಗಲಾಯಿತು, ಕೆಲವೊಬ್ಬರು ಸೀನಿಯರ್ ಪರ್ಸನ್ಸ್ ಏನು ಮಾಡ್ತಾರೆ ಅಂದರೆ ಇಲ್ಲೇ ಸ್ಟಿಚಿಂಗನ್ನು ಸ್ಟಿಚಿಂಗ್ ಮಾಡಿ ಸ್ಟಾಪ್ ಮಾಡಿಬಿಡ್ತಾರೆ. ಸ್ಟಾಪ್ ಮಾಡಿ ಚೆಕ್ ಮಾಡ್ಕೊಳ್ಬೇಕು ನಾವು. ಏನು ಚೆಕ್ ಮಾಡ್ಕೋಬೇಕು ಅಂದರೆ ಈಗ ನಾವು ಬ್ಯಾಕ್ ಸೈಡ್ ಪಾರ್ಟನ್ನು ತೆಗೆದುಕೊಳ್ಬೇಕು. ಇಲ್ಲಿಂದ ವಿಡಿಯೋ ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ, ಬಹಳ ಇಂಟ್ರೆಸ್ಟೆಡ್ಡು, ಪ್ಲಸ್ ನಿಮಗೆ ಈಸಿ ಅನುಕೂಲ ಆಗುತ್ತೆ ಈ ಟಿಪ್. ಇದನ್ನು ಸೈಡ್ ಜಾಯಿಂಟಲ್ಲಿ ಸಾಕಷ್ಟು ಜನಕ್ಕೆ ಗೊತ್ತಾಗಲ್ಲ ಕರೆಕ್ಟಾಗಿ ಬರುತ್ತಾ ಇಲ್ಲ ಅಂಥೇಳಿ. ಈ ಪಾಯಿಂಟ್ ಆಫ್ ವ್ಯೂ ಇಂದಾನೆ ನಿಮಗೆ ಸೈಡ್ ಜಾಯಿಂಟ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ನಾವು ಎಕ್ಯುರೇಟ್ ಮೆಜರ್ಮೆಂಟ್ನ ತೆಗೆದುಕೊಂಡು ಎಕ್ಯುರೇಟ್ ಸ್ಟಿಚಿಂಗನ್ನು ಮಾಡಿದ್ರೆ ನಮಗೆ ಸಾರಿ, ಇಲ್ಲಿ ಈ ರೀತಿ ಫೋಲ್ಡ್ ಆಗ್ತಗತ್ತಲ್ಲ, ಈ ರೀತಿ ಫೋಲ್ಡ್ ಆದ ತಕ್ಷಣ ನಮಗೆ ಸ್ಟಿಚಿಂಗ್ ಎಲ್ಲಿಗೆ ಬಂದು ಕೂಡುತ್ತೆ ಗಮನಿಸಿ. ಓಕೆನಾ? ಫೋಲ್ಡ್ ಮಾಡಿ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬಂದು ಕೂಡ್ತಾ ಇದೆಯಲ್ಲ ನಿಮಗೆ. ಓಕೆನಾ? ಈ ಮೆಜರ್ಮೆಂಟನ್ನೇ ನಾವು ಫಾಲೋ ಮಾಡಬೇಕು. ಅಂದರೆ ಸ್ಟಿಚಿಂಗ್ ಮಾಡಿ ಆದಮೇಲೆ ಈ ರೀತಿ ಚೆಕ್ ಮಾಡ್ಕೊಳ್ಬೇಕು. ಒಂದು ಸೈಡು ಈ ರೀತಿ ಚೆಕ್ ಮಾಡ್ಕೊಂಡ ಕರೆಕ್ಟಾಗಿ ಕೂಡ್ತಾ ಇದ್ರೆ, ಕರೆಕ್ಟಾಗಿ ಈ ಜಾಯಿಂಟು ಇದು ಇದು ಕರೆಕ್ಟಾಗಿ ಕೂಡ್ತಾ ಇದ್ರೆ ಮತ್ತೆ ಅಡಿಷ್ನಲ್ ಸ್ಟಿಚ್ ಹಾಕೋ ಅವಶ್ಯಕತೆ ಇಲ್ಲ. ಒಂದು ವೇಳೆ ನಮಗೆ ಈ ಫ್ಯಾಬ್ರಿಕ್ ಜಾಸ್ತಿ ಬಂತು ಅಂತಂದ್ರೆ, ಅಂದರೆ ಫ್ರಂಟ್ ಪಾರ್ಟ್ ಜಾಸ್ತಿ ಬರ್ತಾ ಇದೆ ಇದರಿಂದ ಅಂತಂದ್ರೆ, ನೀವೇನ್ ಮಾಡಬೇಕು, ಈ ಹೊಲಿಗೆ ಹಾಕೋ ಸಂದರ್ಭದಲ್ಲಿನೇ ಸ್ಟಿಚಿಂಗ್ ಅನ್ನ ಒಂದು ಕಾಲಿಂಚು ಅಥವಾ ಎಷ್ಟು ದಾರ ಜಾಸ್ತಿ ಬರ್ತಾ ಇದೆ ಅಷ್ಟು ಇಲ್ಲಿ ಒಳಗಡೆ ಹಾಕೋಬೇಕು. ಸ್ಟಿಚಿಂಗ್ ಅಂತಕ್ಕಂಥದ್ದು ಈ ಭಾಗದಲ್ಲಿ ಹಾಕೋಬೇಕು. ಓಕೆನಾ? ಜಾಸ್ತಿ ಮಾಡ್ಕೊಳ್ಬೇಕು. ಈಗ ನಮ್ಗೆ ಏನ್ ಬರ್ತಾ ಇದೆ, ಕರೆಕ್ಟಾಗಿ ಬರ್ತಾ ಇದೆ. ಓಕೆನಾ? ಒಂದು ವೇಳೆ ಈ ಪಾರ್ಟ್ ಕಡಿಮೆ ಬಂತು, ಇದು ಜಾಸ್ತಿ ಬಂತು ಅಂದ್ರೆ ಆಗೇನ್ ಮಾಡಬೇಕು, ಇದನ್ನ ಯಾವುದೇ ಕಾರಣಕ್ಕೂ ಕಂಕುಳ ಭಾಗದಲ್ಲಿ ಕಟಿಂಗ್ ಅನ್ನ ಮಾಡಬಾರ್ದು. ಇದು ಜಾಸ್ತಿ ಬರ್ತಾ ಇದೆ, ಇದು ಕಡಿಮೆ ಬರ್ತಾ ಇದೆ ಅಂತಂದ್ರೆ ಇಲ್ಲಿ ನಾವೇನ್ ಮಾಡಬೇಕು, ಹೊಲಿಗೆ ಬಿಚ್ಕೋಬೇಕು, ಒಂದು ದಾರ ಕಡಿಮೆ ಮಾಡಿಕೊಂಡು ಸ್ಟಿಚಿಂಗ್ ಅನ್ನ ಮಾಡ್ಕೊಳ್ಬೇಕು. ಅಷ್ಟೇ ಬರುವಂಥದ್ದು. ಕಾಲಿಂಚು ಇಲ್ಲ, ಕಾಲಿಂಚು ಬರಲ್ಲ, ಒಂದ್ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ, ಒಂದ್ ಎರಡು ಮೂರು ದಾರ ಹೊಲಿಗೆ. ಅಂದ್ರೆ ಏನು, ಕಾಲಿಂಚಲ್ಲಿ ಅದನ್ನು ಡಿವೈಡ್ ಮಾಡಿ ಎರಡು ಮಾಡಿ ಅಷ್ಟು ಡಿಫ್ರೆನ್ಸ್ ಅನ್ನ ಬರ್ತಾ ಇರುತ್ತೆ ಅಷ್ಟೇ. ಓಕೆನಾ? ಈ ರೀತಿ ಇದನ್ನ ಚೆಕ್ ಮಾಡ್ಕೊಳ್ಬೇಕು. ಒಂದೇ ಚೆಕ್ ಮಾಡ್ಕೊಳ್ಬೇಕಾ? ಅಲ್ಲ, ಎರಡನ್ನೂ ನೀವು ಚೆಕ್ ಮಾಡ್ಕೊಳ್ಳೇಬೇಕು. ಓಕೆನಾ? ಎರಡೂ ಪಾರ್ಟನ್ನು ನೀವು ಚೆಕ್ ಮಾಡ್ಕೊಳ್ಬೇಕು. ಎರಡೂ ಪಾರ್ಟು ಕರೆಕ್ಟಾಗಿ ಬರ್ತಾ ಇದೆಯಾ ಇಲ್ಲ ಅಂತ ಕರೆಕ್ಟಾಗಿ ಚೆಕ್ ಮಾಡ್ಕೊಂಡ್ರೆ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಓಕೆನಾ? ನೀವು ಯಾವುದೇ ಪಾರ್ಟ್ ಇಟ್ಕೊಂಡು ಚೆಕ್ ಮಾಡಿದ್ರು ಕೂಡ ನಿಮಗೆ ಅಕ್ಯುರೇಟ್ ಆಗಿ ನಿಮಗೆ ರಿಸಲ್ಟ್ ಅನ್ನೋದು ಬರಬೇಕು. ಹ್ಮ್ ಕರೆಕ್ಟಾಗೇ ಬರ್ತಾ ಇದೆ. ಸೊ ಈ ರೀತಿ ಇಲ್ಲಿ ಚೆಕ್ ಮಾಡ್ಕೊಳ್ಳೇಬೇಕಾಗತ್ತೆ. ಈ ರೀತಿ ಚೆಕ್ ಮಾಡ್ಕೊಂಡ ನಂತರನೇ ನೀವೇನ್ ಮಾಡಬೇಕು, ಜಸ್ಟ್ ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚಿಂಗ್ ಅನ್ನ ಕಂಪ್ಲೀಟ್ ಮಾಡ್ಕೊಳ್ಬೇಕು. ಯಾವ ರೀತಿ, ಜಸ್ಟ್ ಇದನ್ನ ಈ ರೀತಿ ಫೋಲ್ಡಿಂಗ್ ಅನ್ನ ತೆಗೆದುಕೊಳ್ಳಿ, ಈ ರೀತಿ ರೊಟೇಷನ್ ಮಾಡ್ಕೊಳ್ಳಿ. ಇದು ನಿಮಗೆ ಈಸಿ ಆಗಲಿ ಅನ್ನೋದಕ್ಕೆ ಸಾಕಷ್ಟು ಜನ ಇದೇ ವೇ ತೋರಿಸ್ತಾರೆ, ಇದು ಈಸಿನೇ ಕೂಡ. ಓಕೆನಾ? ಇಲ್ಲಿ ಯಾವುದೇ ಕಾರಣಕ್ಕೂ ಬಟ್ಟೆ ಬರಬಾರ್ದು ಈ ಭಾಗದಲ್ಲಿ. ಅದನ್ನೇನ್ ಮಾಡಬೇಕು, ಜಸ್ಟ್ ಈ ರೀತಿ ಇಟ್ಕೊಂಡು ಹಿಂಗ್ ತಗೊಳ್ಳಿ. ಹಿಂಗ್ ತಗೊಂಡು ಈ ಬಟ್ಟೆ ಎಕ್ಸಾಕ್ಟ್ಲಿ ಸ್ಟಿಚಿಂಗ್ ಅನ್ನೋದು ಎಲ್ಲಿಗೆ ಬರುತ್ತೆ ನಿಮಗೆ ಅಂತಂದ್ರೆ, ಎಲ್ಲಿಂದ ನಿಮ್ಮ ಮೇಲ್ಗಡೆ ಸ್ಟಿಚಿಂಗ್ ಮಾಡ್ಕೊಂಡಿರ್ತೀರಿ ಭಾಗ ಎರಡೂ ಸಮನಾಗಿ ಇರಬೇಕು. ಮತ್ತು ಇಲ್ಲೇನು ಹೊಲಿಗೆ ಕಾಣುತ್ತೆ ನಿಮಗೆ, ಓಕೆನಾ? ನಿಮಗೆ ಇಲ್ಲಿ ಏನು ಹೊಲಿಗೆ ಕಾಣುತ್ತೆ, ಒಂದು ನಿಮಿಷ, ಈ ಹೊಲಿಗೆ ಏನು ಕಾಣುತ್ತೆ, ಈ ಹೊಲಿಗೆಯ ಈ ಕಡೆನೇ ಹೊಲಿಗೆ ಬೀಳಬೇಕು. ಯಾವುದೇ ಕಾರಣಕ್ಕೂ ಈ ಹೊಲಿಗೆ ಒಳಗಡೆ ಹೊಲಿಗೆನ ತರಬಾರದು. ಯಾಕೆ ಅಂತಂದ್ರೆ ನೀವು ಈ ಕಡೆ ತಂದ್ಬಿಟ್ರೆ ಈ ಹೊಲಿಗೆ ಅನ್ನೋದು ಹೊರಗಡೆ ಬರುತ್ತೆ, ಕಾಣಿಸುತ್ತೆ. ಈ ಹೊಲಿಗೆ ಈ ಕಡೆ ಬಂದ್ರೆ ಈ ಹೊಲಗ ಹೊಲಿಗೆ ಅನ್ನೋದು ಇನ್ಸೈಡ್ ಹೋಗುತ್ತೆ. ಸೊ ಅಲ್ಲಿ ನಿಮಗೆ ಈ ಹೊಲಿಗೆ ಕಾಣಲ್ಲ. ಸೊ ನಾನು ಇಟ್ಕೊಂಡಿರೋದು ಕೂಡ ಹಾಗೆ. ಓಕೆನಾ?
ಸ್ಟಿಚಿಂಗ್ನ ಕಂಪ್ಲೀಟ್ ಮಾಡೋಣ. ಇಲ್ಲಿ ಕಂಪಲ್ಸರಿ ರಫ್ ಸ್ಟಿಚ್ ಅಂತಕ್ಕಂಥದ್ದು ಬೇಕೇ ಬೇಕು. ಓಕೆನಾ? ಇದಾದ ನಂತರ ಜಸ್ಟ್ ಯಾವುದೇ ಕಾರಣಕ್ಕೂ ಬಟ್ಟೆನ ಎಳಿಲಿಕ್ಕೆ ಹೋಗಬಾರ್ದು, ಇದು ನೆನ್ಪಿಟ್ಕೊಳ್ಳಿ. ಎಷ್ಟು ಬಟ್ಟೆ ಕೈಯಲ್ಲಿ ಇದೆ ಅಷ್ಟೇ ಬಟ್ಟೆಗೆ ಸ್ಟಿಚಿಂಗನ್ನು ಹಾಕಬೇಕು. ಓಕೆನಾ? ಈ ಬಟ್ಟೆನ ಮುಂದ್ಗಡೆ ಬರಲಿಕ್ಕೆ ಬಿಡಬೇಡಿ, ಈ ರೀತಿ ಹಿಡ್ಕೊಳ್ಳಿ, ಆಗ ನಿಮಗೆ ಸ್ಟಿಚಿಂಗ್ ಅನುಕೂಲ ಆಗುತ್ತೆ. ಓಕೆನಾ? ಯಾಕೆಂದರೆ ನೋಡಿ, ನಿಮಗೆ ಇನ್ ಡೀಟೇಲಾಗಿ ಹೇಳ್ತಾ ಇದ್ದೀನಿ ಪಟ್ಟಿಯಲ್ಲಿ ಡಿಫ್ರೆನ್ಸ್ ಏನಿದೆ ಅಂತೇಳಿ. ಸಾಕಷ್ಟು ಜನ ಏನು ಮಾಡ್ತಾ ಇದ್ದೀರಿ ನೀವು, ವಿಡಿಯೋನ ಪೂರ್ತಿ ನೋಡ್ತಾನೆ ಇಲ್ಲ. ಅಂದ್ರೆ ಏನು, ನಿಮ್ಮ ಹತ್ರ ಸಮಯ ಇಲ್ಲ. ನಾನು ಹೇಳ್ತಾ ಇರೋದೇನು, ಸಮಯನ ಕೊಡಿ, ಕೊಟ್ಟು ಪೂರ್ತಿಯಾಗಿ ನೋಡಿ ವಿಡಿಯೋ, ಆಮೇಲೆ ನಿಮ್ಗೆ ಡೌಟ್ ಅನ್ನೋದು ಇರಲ್ಲ ನನ್ನ ಪ್ರಕಾರ. ಯಾಕಂದ್ರೆ ಅಷ್ಟು ಡೀಟೇಲಿಂಗ್ ಆಗಿ ಬರುವ ಸಣ್ಣ ಸಣ್ಣ ಡೌಟ್ಸ್ ಏನಿದೆ ಪ್ರತಿಯೊಂದನ್ನು ಕ್ಲಿಯರ್ ಆಗಿ ಹೇಳ್ಕೊಡ್ತಾ ನಾನು ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಹಾಗ ಇದು blouse ಕ್ಲಾಸ್ ಕೋರ್ಸ್ ಅಲ್ವಾ, ಹಾಗಾಗಿ ನಿಮಗೆ ಇನ್ ಡೀಟೇಲಿಂಗ್ ಆಗಿ ನಾನು ಕೊಡ್ತಾ ಇದ್ದೀನಿ. ಓಕೆನಾ? ಸೊ ಹಾಗಾಗಿ ಅದು ಕನ್ನಡದಲ್ಲೇ ಕ್ಲಿಯರ್ ಆಗಿ ಎಕ್ಸ್ಪ್ಲನೇಷನ್ನ ಕೊಡ್ತಾ ಇರುತ್ತೆ ಇದು. ಓಕೆ, ಆಮೇಲೆ ತೋರಿಸ್ತೀನಿ ಲಾಸ್ಟಲ್ಲಿ ನಿಮಗೆ ಯಾವ ರೀತಿ ಬರುತ್ತೆ ಅಂತ. ನೋಡಿ, ಎರಡೂ ಜಾಯಿಂಟನ್ನು ಕಲಿಸಿದ್ರೆ ಆಟೋಮೆಟಿಕ್ಲಿ ಕಾಲ್ ಇಂಚ್ ಡಿಫ್ರೆನ್ಸ್ ಅನ್ನೋದು ಇಲ್ಲಿ ನಮಗೆ ಬರ್ತಾ ಇದೆ. ಓಕೆನಾ? ಅದಕ್ಕಾಗಿಯೇ ಡಿಫ್ರೆಂಟ್ ಅಂತಕ್ಕಂಥದ್ದು ಬರ್ತಾ ಇರೋದು. ಅರ್ಥ ಆಯ್ತಾ? ಅದ್ರ ಬಗ್ಗೆ ನೀವು ಎಚ್ಚರ ವಹಿಸಲೇಬೇಕು. ನೀವು ಇಲ್ಲಿ ಎಷ್ಟು ಮಾರ್ಜಿನ್ ಇಟ್ಟಿದ್ದೀರಿ ಅದೇ ಮಾರ್ಜಿನ್ ಅಲ್ಲಿ ಕೊಡಬೇಕು. ಸಿಂಪಲ್ ಟೇಪ್ ಇಟ್ಕೊಂಡು ನೋಡಿ, ಇಲ್ಲಿ ನಮಗೆ ಎಷ್ಟು ಬರ್ತಾ ಇದೆ, ಒಂದೂವರೆ ಇಂಚಿಗೆ ಬರ್ತಾ ಇದೆ. ಇಲ್ಲಿ ನಾವು ಎಷ್ಟು ಇಟ್ಟಿದ್ದೀವಿ, ಒಂದು ಮುಕ್ಕಾಲು ಇಂಚ್ ಇಟ್ಟಿದ್ದೀವಿ, ಕಾಲು ಇಂಚ್ ಇನ್ಕ್ರೀಸ್ ಬರ್ತಾ ಇದೆ. ಓಕೆನಾ? ಎಕ್ಸ್ಟ್ರಾ ಬಂತು ಅಂದರೆ ಪೂರ್ತಿ ಕಂಪ್ಲೀಟ್ ಮಾಡ್ಕೊಳ್ಳಿ ಅದನ್ನು. ಓಕೆನಾ? ಪೂರ್ತಿ ಕಂಪ್ಲೀಟ್ ಮಾಡ್ಕೊಂಡಾಗ ನಿಮಗೆ ಗೊತ್ತಾಗತ್ತೆ. ಈಗೇನು ಮಾಡಬೇಕು ಅಂದರೆ ಫಸ್ಟು ಸಿಂಪಲ್ ವೇ ನಾವೇನು ಮಾಡಬೇಕು, ಎಕ್ಸ್ಟ್ರಾ ಇರುವಂಥ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಂಡ್ಬಿಡೋಣ. ಯಾಕಂದರೆ ಇದು ಸೈಡಲ್ಲಿರುತ್ತೆ. ಓಕೆನಾ? ಇದು ಸೈಡಲ್ಲಿರುತ್ತೆ. ಎರಡೂ ಮೇನ್ ಫ್ಯಾಬ್ರಿಕ್ ಆಗಿರೋದ್ರಿಂದ ಎರಡೂ ಭಾಗನ ಇಟ್ಕೊಂಡು ಕಟ್ ಮಾಡ್ಕೊಳ್ಬೇಕು. ಇಲ್ಲ ಸ್ಟಿಚಿಂಗ್ ಮಾಡಿಕೊಂಡ್ರೆ ಇಲ್ಲಿಗೆ ಸ್ಟಾಪನ್ನು ಮಾಡಬೇಕು. ಈಗ ನಾನು ಅಲ್ಲಿಗೆ ಸ್ಟಾಪ್ ಮಾಡಿ ಸ್ಟಿಚಿಂಗನ್ನು ಮಾಡ್ತೀನಿ, ನೋಡಿ ಯಾವ ರೀತಿ ಇದೆ ಬರುತ್ತೆ ಅಂತ ಹೇಳಿ. ಓಕೆನಾ?
ಅಂತ ಕಾಣ್ತಾ ಇದ್ದೀರಾ? ನಿಮಗೆ ಈ ರೀತಿ ಫಿನಿಶಿಂಗ್ ಅನ್ನೋದು ಸಿಗುತ್ತೆ. ಓಕೆನಾ? ಇದನ್ನ ಸ್ಟಿಚ್ ಕಂಪ್ಲೀಟ್ ಮಾಡ್ಬಿಡೋಣ. ಅಂದ್ರೆ ಏನು, ಈ ರೀತಿ ಚೆಕ್ ಮಾಡ್ಬೇಕು. ಈಗ ನೆಕ್ಸ್ಟ್ ನೆಕ್ಸ್ಟ್ ಚೆಕ್ ಬಂದು ಇವೆರಡೂ ಕರೆಕ್ಟಾಗಿ ಪಾಯಿಂಟ್ ಔಟ್ಗೆ ಮ್ಯಾಚ್ ಮಾಡಿಕೊಂಡು ಇಲ್ಲಿ ಎರಡು ಚೆಕ್ ಮಾಡಿಕೊಂಡಾಗ ನಿಮಗೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ, ಇಲ್ಲಿ ಕೂಡ ಕರೆಕ್ಟಾಗಿ ಬಂದಿರುತ್ತೆ. ಓಕೆನಾ? ಈ ರೀತಿ ಕರೆಕ್ಟು ಪಾಯಿಂಟ್ ಟು ಪಾಯಿಂಟ್ ಇರೋದ್ರಿಂದ ಪರ್ಫೆಕ್ಟಾಗಿ ನಿಮಗೆ ಸಿಗುತ್ತೆ. ಈಗ ನಿಮಗೆ ಇಲ್ಲಿ ಒಂದು ಮುಕ್ಕಾಲು ಇಂಚ್ ಇರೋದ್ರಿಂದ, ಅಂದರೆ ಮಾರ್ಜಿನ್ ಇಲ್ಲಿ ಒಂದು ಮುಕ್ಕಾಲು ಇಂಚ್ ಬಿಟ್ಟಿರೋದ್ರಿಂದ ಫ್ರಂಟು ಬ್ಯಾಕು ನಾವು ಒಂದು ಮುಕ್ಕಾಲು ಇಂಚಿಗೆ ಮಾರ್ಜಿನನ್ನು ಹಾಕೊಳ್ಳೋಣ, ಇಲ್ಲಿ ಮಾರ್ಕನ್ನು ಹಾಕೊಳ್ಳೋಣ. ಓಕೆನಾ? ಒಂದು ಮುಕ್ಕಾಲು ಇಂಚಿಗೆ ಮಾರ್ಕ್ ಹಾಕೊಂಡು ನಾವೇನು ಮಾಡೋಣ, ಸ್ಟಿಚಿಂಗ್ನ ಕಂಪ್ಲೀಟ್ ಮಾಡೋಣ. ಇಲ್ಲಿ ಇನ್ನೂ ಒಂದು ವಿಷಯ, ಇದನ್ನು ನೀವು ಕರೆಕ್ಟಾಗಿ ಅಕ್ಯುರೇಟಾಗಿ ಬೇಕು ನಿಮಗೆ ಅಂತಂದರೆ ಇನ್ನೊಂದು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಬೋದು. ಫಿನಿಶಿಂಗ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಬಟ್ಟೆ ಅದಕ್ಕೆ ಎರಡು ಇಂಚ್ ಬಿಟ್ಕೊಳ್ಬೇಕಾಗತ್ತೆ. ಓಕೆನಾ? ಬಟ್ ನಾನು ಇಲ್ಲಿ ಒಂದೂವರೆ ಇಂಚ್ ಬಿಟ್ಟಿರೋದ್ರಿಂದ ಅಷ್ಟಕ್ಕೆ ತೋರಿಸ್ತಾ ಇದ್ದೀನಿ. ಒಂದೂವರೆ ಇಂಚ್ ಇಟ್ಕೊಂಡು ನಾವೇನು ಮಾಡಬೇಕು, ಸ್ಟಿಚಿಂಗನ್ನು ಕಂಪ್ಲೀಟ್ ಮಾಡಿ ಒಂದು ರಫ್ ಸ್ಟಿಚ್ಚನ್ನು ಹಾಕೊಳ್ಳಿ. ಸೊ ಅದೇ ರೀತಿ ಎಲ್ಲ ಕಡೆ ಒಂದೂವರೆ ಇಂಚು ಒಂದೂವರೆ ಇಂಚು ಮಾರ್ಕನ್ನು, ಒಂದು ಮುಕ್ಕಾಲು ಇಂಚಿಗೆ ಮಾರ್ಕನ್ನು ಹಾಕೊಳ್ಳಿ. ಏನ ನಿಮಗೊಂದು ಐಡಿಯಾ ಬರುತ್ತೆ ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಂಡ್ರು ಕೂಡ. ಇಲ್ಲಿ ಕರೆಕ್ಟ್ ಮ್ಯಾಚ್ ಆಗತ್ತೆ. ಓಕೆನಾ? ನೀವು ಮತ್ತೆ ಇಲ್ಲಿ ಮ್ಯಾಚ್ ಆಗಲ್ಲ ಅನ್ಕೋಬೇಡಿ. ಇಲ್ಲ ಕಾಣ್ತಾ ಇದೆನಾ? ಕರೆಕ್ಟ್ ಟಿ ಜಾಯಿಂಟ್ ಅಂತಕ್ಕಂಥದ್ದು ಬರುತ್ತೆ. ಆಫ್ಟರ್ ಸ್ಟಿಚಿಂಗ್ ನಿಮ್ಗೆ ಗೊತ್ತಾಗುತ್ತೆ. ಇದು ಓಪನ್ ಮಾಡಿ ತೋರಿಸ್ತೀನಿ. ಇಲ್ಲಿ ಗೊತ್ತಾಗುತ್ತೆ ನೋಡಿ, ಕರೆಕ್ಟಾಗಿ ಜಾಯಿಂಟ್ ಆಗ್ತಾ ಇದೆನಾ ಇಲ್ಲ ಅಂತ ಹೇಳಿ ಇಲ್ಲಿ ನಿಮಗೆ ಗೊತ್ತಾಗುತ್ತೆ. ಇದು ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ಓಕೆನಾ? ಕಾಣ್ತಾ ಇದೆಯಲ್ಲ ಟಿ ಜಾಯಿಂಟ್ ಕರೆಕ್ಟಾಗಿ ನಿಮಗೆ ಪಾಯಿಂಟ್ ಅನ್ನೋದು ಮ್ಯಾಚ್ ಆಗುತ್ತೆ. ಸೊ ಇದನ್ನ ತಿಳ್ಕೊಳ್ಳಿ. ಇಲ್ಲಿ ನಮ್ಗೆ ಒಂದೂವರೆ ಇಂಚಿಗೆ ಇರೋದ್ರಿಂದ ನಾವಿಲ್ಲಿ ಒಂದೂವರೆ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕನ್ನು ಹಾಕೊಳ್ಳಿ. ಮಾರ್ಕ್ ಇಲ್ಲ ಅಂದರೆ ಓಕೆನಾ? ಇದಿಷ್ಟು ಈ ಕೋರ್ತ್ ಏನಿದೆ, ಇಲ್ಲಿ ಎಕ್ಸಸ್ ಏನಿದೆ ನಾವೀಗ ಇದನ್ನ ಕಟ್ ಮಾಡಿ ತಕ್ಕೊಳ್ಳೋಣ. ಯಾಕಂದ್ರೆ ಒಂದು ಮುಕ್ಕಾಲು ಇಂಚ್ ಅಲ್ವಾ ನಾವು ಕೊಟ್ಟಿರೋದು, ಇಲ್ಲಿ ಒಂದು ಅಂತ ಹೇಳಿ. ಈಗ ನಿಮ್ಗೆ ಇಲ್ಲಿ ಕಾಣತ್ತೆ ಸೈಡ್ ಜಾಯಿಂಟ್ ಪರ್ಫೆಕ್ಟ್ ಆಗಿ ಸ್ಟಿಚಿಂಗ್ ಯಾವ ರೀತಿ ಬಂದಿದೆ ಅಂತೇಳಿ. ಓಕೆನಾ? ಇಲ್ಲಿ ನೀವು ನೋಡಬಹುದು ಬ್ರೈಟ್ನೆಸ್ ಹಾ ಕಾಣ್ತಾ ಇದೆನಾ? ಈ ರೀತಿ ಕರೆಕ್ಟಾಗಿ ಫಿನಿಶಿಂಗ್ ಅನ್ನುವಂಥದ್ದು ನಿಮಗೆ ಸಾರಿ ಸಿಗ್ತಾ ಇದೆ. ಹ್ಮ್ ಓಕೆನಾ? ಸೊ ಈ ರೀತಿ ನಿಮಗೆ blouse ಅನ್ನೋದು ಸ್ಟಿಚಿಂಗ್ ಮಾಡಿಕೊಂಡ್ರೆ ನಿಮ್ಗೆ ಎಲ್ಲೂ ಪ್ರಾಬ್ಲಮ್ ಅಂತಕ್ಕಂಥದ್ದು ಬರಲ್ಲ. ಓಕೆನಾ?